ಹಾಯ್, ಹಲೋ, ನಮಸ್ಕಾರ. ಸಾವಿತ್ರಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಫ್ರೆಂಡ್ಸ್. ಓಕೆ, ಇವತ್ತೇನೋ ರೆಸಿಪೀಸ್ ಮಾಡ್ತಾಯಿಲ್ಲ ನಾನು. ಇವತ್ತು ನಾನು ಅದೊಂದು ಸಣ್ಣ ಕಿರುಪರಿಚಯ ಮಾಡ್ಕೋಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕಿಂತ ಮುಂಚೆ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನನ್ನೆಲ್ಲ ಮಾಡೋ ರೆಸಿಪಿಗಳನ್ನು ನೀವೇ ಮೊದಲು ನೋಡಬಹುದು. ಓಕೆ, ನನ್ನ ಕಿರುಪರಿಚಯ ಬಂದುಬಿಟ್ಟು ನನ್ನ ಹೆಸರು ಸಾವಿತ್ರಿ. ನಾನು ಹೌಸ್ ವೈಫ್ ಆಗಿದ್ದೇನೆ. ನನ್ನ ಹಸ್ಬೆಂಡ್ ಹೆಸರು ಬಂದುಬಿಟ್ಟು ಸುಕುಮಾರ್ ಅಂತ. ಅವರು ಕಾರ್ಪೆಂಟ್ರ್ ವರ್ಕ್ ಮಾಡ್ತಾರೆ. ನನಗೆ ಇಬ್ಬರು ಹೆಣ್ಮಕ್ಳಿದ್ದಾರೆ. ಅವರು ಮೊದಲಿಗೆ 4.5 ವರ್ಷ ಇದೆ, ಸ್ಕೂಲ್ಗೆ ಹೋಗ್ತಾಳೆ. ಚಿಕ್ಕವಳಿಗೆ ಇವಾಗ 11 ಮಂತ್ ಇದೆ. ನಂತರ ನಮ್ಮೂರು ಬಂದುಬಿಟ್ಟು ಗದಗ, ಗಂಡನ ಮನೆ ಬಂದುಬಿಟ್ಟು ಗದಗ, ತವ್ರ ಮನೆ ಬಂದುಬಿಟ್ಟು ಕೊಪ್ಪಳ. ನಾವು ಇವಾಗ ರೀಸೆಂಟಾಗಿ ಇವಾಗಿರೋದು ಬೆಂಗಳೂರಲ್ಲಿ. ಅವರು ನಮ್ಮ ಹಸ್ಬೆಂಡು ಬೆಂಗಳೂರಲ್ಲೇ ಕೆಲಸ ಮಾಡ್ತಾರೆ, ಕಾರ್ಪೆಂಟ್ರ್ ವರ್ಕ್. ಸೊ ನಾವು ಬೆಂಗಳೂರಲ್ಲೇ ಇರೋದು. ಇಷ್ಟು ನಮ್ಮ ಕಿರುಪರಿಚಯ. ನಂತರ ನನ್ನ ಚಾನಲಲ್ಲಿ ಏನೇನು ಕಂಟೆಂಟ್ ಇರುತ್ತಪ್ಪ ಅಂತ ಅಂದರೆ, ಉತ್ತರ ಕರ್ನಾಟಕದ ರೆಸಿಪಿಗಳು, ನಂತರ ಟ್ರಾವೆಲಿಂಗು, ಡೈಲಿ ವ್ಲಾಗ್ಸು, ಶಾಪಿಂಗ್ಸು, ನಂತರ ನಮ್ಮ ಹಸ್ಬೆಂಡ್ ಕಾರ್ಪೆಂಟ್ರ್ ವರ್ಕ್ ಮಾಡ್ತಾರಲ್ಲ ಅವರು ನಮ್ಮ ಮನೆಗೆ ಏನೇನು ಬೇಕಂತ ಫರ್ನಿಚರ್ಸ್ ಎಲ್ಲ ನಾವೇ ಮಾಡ್ಕೊತೀವಿ. ಸೊ ಅದನ್ನು ನಾನು ವೀಡಿಯೋಸ್ ಮಾಡಿ ಹಾಕ್ತೀನಿ. ಇಷ್ಟು ನನ್ನ ಕಿರುಪರಿಚಯ. ನೀವೆಲ್ಲರೂ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ ನನ್ನ ಹೊಸ ಚಾನಲ್ಗೆ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.